ನಮಸ್ಕಾರ ಸ್ನೇಹಿತರೆ, SNC ಚಾನಲ್ನ ಇನ್ನೊಂದು ವಿಡಿಯೋಗೆ ಸ್ವಾಗತ. ಈ ದಿನ ನಾನು ಹರಿವೆ ಸೊಪ್ಪು ಮತ್ತು ಅವರೆಕಾಳು ಉಪಯೋಗಿಸ್ಕೊಂಡ್ಬಿಟ್ಟು ಅನ್ನಕ್ಕೆ ಒಂದು ಸಾಂಬಾರನ್ನು ತಯಾರಿಸೋದು ಹೇಗೆ ಅನ್ನೋದನ್ನು ತಿಳಿಸ್ತಾ ಇದ್ದೀನಿ. ಅತ್ಯಂತ ಸುಲಭವಾದಂತಹ ರೆಸಿಪಿ ಇದು. ಹರಿವೆ ಸೊಪ್ಪನ್ನು ಚೆನ್ನಾಗಿ ಸೋಸ್ಕೊಂಡು ತೊಳ್ಕೊಂಡು ಸ್ವಲ್ಪ ದೊಡ್ಡ ದೊಡ್ಡ ಪೀಸ್ಗಳಾಗಿ ಕಟ್ ಮಾಡ್ಕೊಂಡು ಇಟ್ಕೋಬೇಕು. ಚೆನ್ನಾಗಿ ಸೋಸ್ಕೊಂಡು ಚೆನ್ನಾಗಿ ತೊಳ್ಕೊಂಡು ಇಟ್ಕೋಬೇಕು. ಜೊತೆಗೆ ಅವರೆಕಾಳನ್ನು ನೆನೆಸ್ಕೊಂಡು ಅದಕ್ಕೆ ಮೊಳಕೆ ಬರ್ಸ್ಕೊಂಡು ಇಟ್ಕೊಂಡಿರಬೇಕು. ಅವೆರಡನ್ನೂ ಸೇರಿಸ್ಕೊಂಡು ಇವತ್ತು ಅತಿ ಅದ್ಭುತವಾದಂಥ ಒಂದು ರುಚಿಯಾದಂತಹ ಅನ್ನಕ್ಕೆ ಅತಿ ಉಪಯುಕ್ತ ಆಗಿರ್ತಕ್ಕಂಥ ಒಂದು ಸಾಂಬಾರನ್ನು ತಯಾರಿಸ್ತಾ ಇದ್ದೀವಿ. ಮೊದಲು ಒಂದು ಸಾರಿನ ಪಾತ್ರೆಯನ್ನು ತಗೊಂಡ್ಬಿಟ್ಟು ಅದನ್ನು ಒಗ್ಗರಣೆ ಮಾಡ್ಕೊಳ್ಳೋಣ. ಒಂದಷ್ಟು ಸಾಸಿವೆ, ಕರಿಬೇವು, ಒಣಮೆಣಸು ಹಾಗೂ ಸ್ವಲ್ಪ ಇಂಗನ್ನು ಹಾಕಿಬಿಟ್ಟು ಒಗ್ಗರಣೆ ಮಾಡ್ಕೊಳ್ಳೋಣ. ಒಗ್ಗರಣೆ ಹಾಕ್ತಿದ್ದ ಹಾಗೆ ಅದಕ್ಕೆ ಒಂದು ದೊಡ್ಡ ಈರುಳ್ಳಿಯನ್ನು ಹೆಚ್ಕೊಂಡು ಅದಕ್ಕೆ ಮಿಕ್ಸ್ ಮಾಡಿಕೊಂಡು ಅದು ಕಂದು ಬಣ್ಣ ಬರುವಷ್ಟು ಮಟ್ಟಿಗೆ ಅದನ್ನು ಹುರ್ಕೊಳ್ಬೇಕು. ಅದಾದ ನಂತರ ಅದಕ್ಕೆ ಅವರೆಕಾಳನ್ನು ಬೆರೆಸ್ಕೊಳ್ಬೇಕು. ಒಂದೆರಡು ನಿಮಿಷ ಅದ್ರ ಜೊತೆಗೆ ಫ್ರೈ ಮಾಡ್ಕೊಳ್ಬೇಕು. ಎಣ್ಣೆ ಜೊತೆಗೆ ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕು. ಒಂದೆರಡು ನಿಮಿಷ ಫ್ರೈ ಮಾಡ್ಕೊಳ್ಬೇಕು. ನೋಡಿ, ಈ ಥರದಲ್ಲಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕು. ಈಗ ಅದಕ್ಕೆ ಹರಿವೆ ಸೊಪ್ಪು ಕತ್ತರಿಸಿಟ್ಕೊಂಡಿರ್ತಕ್ಕಂಥ ಹರಿವೆ ಸೊಪ್ಪನ್ನು ಬೆರೆಸೋಣ. ಹರಿವೆ ಸೊಪ್ಪನ್ನು ಬೆರೆಸೋಣ. ಬೆರೆಸ್ಕೊಂಡ್ಬಿಟ್ಟು ಅದು ಚೆನ್ನಾಗಿ ಬೇಯೋ ತನಕ ಅದನ್ನು ಮುಚ್ಚಿಡಬೇಕು. ಆಗಾಗ ಮುಚ್ಚಳ ತೆಕ್ಕೊಂಡ್ಬಿಟ್ಟು ಅದನ್ನು ತಿರ್ಸ್ಕೊಂಡು ತಳ ಹಿಡಿದಿದ್ದ ಹಾಗೆ ಅದನ್ನು ಚೆನ್ನಾಗಿ ಬೇಯಿಸ್ಕೋಬೇಕು. ಬೆಂದಿದೆಯಾ ಇಲ್ಲ ಅಂತ ನೋಡೋಕ್ಕೆ ಒಂದು ದಂಟನ್ನು ತಗೊಂಡ್ಬಿಟ್ಟು ಒತ್ತಿದ್ರೆ ಅದು ಮೆತ್ತಗಾಗಿರಬೇಕು, ಅಷ್ಟರ ಮಟ್ಟಿಗೆ ಬೇಯಬೇಕು. ಈ ಹೊತ್ತಲ್ಲಿ ಅದಕ್ಕೆ ಸ್ವಲ್ಪ ಅರಿಶಿನವನ್ನು, ಒಂದು ಅರ್ಧ ಚಮಚದಷ್ಟು ಅರಿಶಿನವನ್ನು ಸೇರಿಸ್ತಾ ಇದ್ದೀನಿ. ತುಂಬ ಚೆನ್ನಾಗಿ ಬರುತ್ತೆ ಅದು. ಮತ್ತು ನಂಜಿನಂಶ ಏನಾದರೂ ಇದ್ದರೆ, ಔಷಧಿ ಅಂಶಗಳೆಲ್ಲ ಅದೆಲ್ಲ ಇದ್ದರೆ ಹೋಗುತ್ತೆ. ಇವಾಗ ಅದು ಬೆಂದಿದೆ ನೋಡಿ, ಇದು ದಂಟು ಮೆತ್ತಗಾಗಿದೆ, ಕಾಳು ಸಹ ಮೆತ್ತಗಾಗಿದೆ. ಈ ಕೈಯಲ್ಲಿ ಹಿಚ್ಕಿ ನೋಡಿದರೆ ಗೊತ್ತಾಗುತ್ತದು. ಮೆತ್ತಗಾದರೆ ಸಾಕು. ಇವಾಗ ರುಚಿಗೆ ತಕ್ಕಷ್ಟು ಉಪ್ಪನ್ನು ಈ ಹೊತ್ತಲ್ಲಿ ಸೇರಿಸ್ಕೊಳ್ಬೇಕು. ಸೊಪ್ಪಿನ ಸಾಂಬಾರು ಮಾಡಬೇಕಾದ್ರೆ ಯಾವಾಗಲೂ ಅಷ್ಟೇ ಸೊಪ್ಪು ಬೆಂದ ಮೇಲೆ ಉಪ್ಪನ್ನು ಸೇರಿಸ್ಕೋಬೇಕು. ಅದು ಬೇಯದೇ ಇರುವಾಗ ತುಂಬ ಕಾಣುತ್ತೆ, ಬೆಂದ ಮೇಲೆ ತುಂಬ ಕಡಿಮೆ ಆಗುತ್ತೆ. ಅದರಿಂದ ಸ್ವಲ್ಪ ಉಪ್ಪನ್ನು ಸೇರಿಸ್ಕೊಂಡ್ಬಿಟ್ಟು ನಾವು ರುಬ್ಬಿಟ್ಟಿಟ್ಕೊಂಡಿರ್ತಕ್ಕಂತಹ ಮಸಾಲೆಯನ್ನು ಸೇರಿಸ್ಕೋಬೇಕು. ಈ ಮಸಾಲೆಗೆ ನಾನು ಏನೇನು ಹಾಕ್ಕೊಂಡಿದ್ದೀನಿ ಅಂದರೆ, ಇದಕ್ಕೆ ನಾನು ಒಂದು ಅರ್ಧ ತೆಂಗಿನಕಾಯಿ ತುರಿಯನ್ನು ಹಾಕ್ಕೊಂಡಿದ್ದೀನಿ. ಒಂದು ಚಮಚ ಖಾರ ಇದೆ ಮೆಣಸಿನ ಪುಡಿ, ಒಂದು ಚಮಚ ಖಾರ ಪುಡಿ ಹಾಕ್ಕೊಂಡಿದ್ದೀನಿ. ಒಂದು ಮುಕ್ಕಾಲು ಚಮಚದಷ್ಟು ಧನಿಯಾ ಪೌಡ್ರ್ ಹಾಕ್ಕೊಂಡಿದ್ದೀನಿ. ಅರ್ಧ ಚಮಚದಷ್ಟು ಜೀರಾ ಪೌಡರ್ ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಹುಣಸೆ ಹಣ್ಣು ಹಾಕ್ಕೊಂಡಿದ್ದೀನಿ. ಹಾಗೂ ಒಂದು ಸ್ವಲ್ಪ ಮೆಂತೆ ಪೌಡ್ರ್ ಹಾಕ್ಕೊಂಡಿದ್ದೀನಿ. ಮೆಂತೆ ಪೌಡ್ರ್ ಇಲ್ದಿದ್ರೆ ಒಂದೆರಡು ಕಾಳು ಮೆಂತೆಯನ್ನೇ ನೀವು ರುಬ್ಬೊತ್ತಿಗೆ ಹಾಕ್ಕೊಳ್ಬೋದು. ಅದಷ್ಟನ್ನು ಹಾಕ್ಕೊಂಡ್ಬಿಟ್ಟು ರುಬ್ಕೋಬೇಕು. ಚೆನ್ನಾಗಿ ರುಬ್ಕೊಂಡು ನೈಸ್ ಆಗೋ ಹಾಗೆ ರುಬ್ಕೊಂಡು ನಂತರದಲ್ಲಿ ಈಗ ತರಕಾರಿ ಬೆಂದಿದೆಯಾ ನೋಡ್ಕೊಂಡ್ಬಿಟ್ಟು ಅದಕ್ಕೆ ಆ್ಯಡ್ ಮಾಡಿದರೆ ಆಯಿತು. ಆ್ಯಡ್ ಮಾಡಿ ಚೆನ್ನಾಗಿ ಕುದಿ ಬರ್ಸ್ಬೇಕದು. ಮತ್ತೆ ಪುನಃ ಒಗ್ಗರಣೆ ಮಾಡೋ ಅವಶ್ಯಕತೆ ಇಲ್ಲ. ಪ್ರಾರಂಭದಲ್ಲೇ ನಾವು ಒಗ್ಗರಣೆ ಮಾಡಿರೋದ್ರಿಂದ ಒಗ್ಗರಣೆ ಘಮ ಹಾಗೆ ಇರುತ್ತೆ. ಹಾಗೆ ತರಕಾರಿಗೆಲ್ಲ ತುಂಬ ಚೆನ್ನಾಗಿ ಹೊಂದ್ಕೊಂಡು ಇರುತ್ತದು.
ಎಷ್ಟು ಬೇಕೋ ಅಷ್ಟು ನೀರನ್ನು ಸೇರಿಸ್ಕೊಂಡ್ಬಿಟ್ಟು ಎಷ್ಟು ತೆಳ್ಳಗೆ ಬೇಕೋ ಅಷ್ಟು ತೆಳ್ಳಗೆ ನಾವು ಇಟ್ಕೊಳ್ಳೋದು. ಇದು ಬಿಳಿ ಅನ್ನಕ್ಕೆ ತಿನ್ನಲಿಕ್ಕೆ ತುಂಬ ರುಚಿಯಾಗಿ ಇರುತ್ತೆ ಸಾಂಬಾರು, ಬಹಳ ರುಚಿಕಟ್ಟಾಗಿರುತ್ತೆ ಈ ಸಾಂಬಾರು. ಈ ಸಾಂಬಾರು ಕುಚ್ಚಲಕ್ಕಿ ಅನ್ನ, ಬಿಳಿ ಅಕ್ಕಿ ಅನ್ನ, ಕೆಂಪಕ್ಕಿ ಅನ್ನ ಎಲ್ಲ ಥರದ ಅನ್ನಕ್ಕೂ ಸಹ ಹೊಂದ್ಕೊಳ್ಳುತ್ತೆ. ಸ್ವಲ್ಪ ಸಿಹಿ ಮೊಸರು, ಗಟ್ಟಿ ಮೊಸರು ಇದ್ಬಿಟ್ರಂತೂ ಊಟ ತುಂಬಾ ರುಚಿಕಟ್ಟಾಗಿರುತ್ತೆ. ಚಾನಲ್ನಲ್ಲಿ ಪ್ರಚಲಿತ ವಿದ್ಯಮಾನಕ್ಕೆ ಸಂಬಂಧಪಟ್ಟಂತಹ ಎಲ್ಲ ವಿಚಾರಗಳ ಚರ್ಚೆ ಆಗುತ್ತೆ ಹಾಗೂ ಮಾಹಿತಿಯನ್ನು ಒದಗಿಸ್ಕೊಡಲಾಗುತ್ತೆ. ಎಲ್ಲರೂ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ, ಲೈಕ್ ಮಾಡಿ.